Prajwal Revanna pendrive ಕೇಸ್ಗೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ವೈರಲ್ ಮಾಡಿದವರ ವಿರುದ್ಧ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು. ಆದರೆ ವೈರಲ್ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ ಅಂತ JDSನ ನಾಯಕ HD Kumaraswamy ಆರೋಪ ಮಾಡ್ತಾ ಇದ್ದಾರೆ. ನಿನ್ನೆ ದೇವರಾಜೇಗೌಡ ಆರೋಪ ಮಾಡಿದ್ರು DK Shivakumar ವಿರುದ್ಧ. ಇವತ್ತು ಆ ಆರೋಪವನ್ನ HD Kumaraswamy ಮುಂದುವರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ HD Kumaraswamy ಒಂದು ಮಾತು ಹೇಳಿದ್ದಾರೆ, prajwal revanna ಬಿಜೆಪಿ ಮತ್ತು JDSನ ಮೈತ್ರಿ ಅಭ್ಯರ್ಥಿ ಅಲ್ಲ, ಪ್ರಜ್ವಲ್ನನ್ನ ನಾವು JDS ಅಭ್ಯರ್ಥಿ ಅಂತ ಕರಿತೇವೆ. NDAಗೆ ಲಿಂಕ್ ಮಾಡ್ತಾ ಇದ್ರು ಪ್ರಜ್ವಲ್ ರೇವಣ್ಣನ್ನ, ಮೋದಿ ಅವರಿಗೆ ಲಿಂಕ್ ಮಾಡ್ತಾ ಇದ್ರು. ಆ ಕಾರಣದಿಂದ prajwal revanna ಮೈತ್ರಿ ಅಭ್ಯರ್ಥಿ ಅಲ್ಲ, JDS ಅಭ್ಯರ್ಥಿ ಅನ್ನುವ ಹೇಳಿಕೆಯನ್ನ ಕುಮಾರಸ್ವಾಮಿ ಕೊಡ್ತಾ ಇದ್ದಾರೆ. ನಮ್ಮ ಸಂಬಂಧಿಯಿಂದಲೇ ತಪ್ಪಾಗಿದ್ರೆ ನಾವು ರಕ್ಷಣೆ ಕೊಡೋದಿಲ್ಲ. ಈ ಪ್ರಕರಣದಲ್ಲಿ ಯಾರೇ ಭಾಗಿಯಾಗಿದ್ರೂ ಕಠಿಣ ಶಿಕ್ಷೆಯಾಗಬೇಕು. ತಪ್ಪು ಮಾಡಿರುವ ಯಾವ ವ್ಯಕ್ತಿಯ ರಕ್ಷಣೆಯನ್ನು ನಾವು ಮಾಡಲ್ವಾ? prajwal revanna ಪರವಾಗಿ ನಾನಿಲ್ಲ ಅಂತ ಪ್ರಜ್ವಲ್ ಹೆಸರು ಹೇಳದೆ ಕುಮಾರಸ್ವಾಮಿ ಮಾತನಾಡಿದ್ದಾರೆ.
ಹಾಸನದ JDS ಪಕ್ಷದ ಅಭ್ಯರ್ಥಿ, ನಾನು BJP ಮೈತ್ರಿ ಅಂತ ಹೇಳಲ್ಲ ಈಗ, ಹಾಸನದ JDS ಅಭ್ಯರ್ಥಿಯ ಎಲೆಕ್ಷನ್ ಏಜೆಂಟ್ ಇದ್ದಾನೆ ಪ್ರಜ್ವಲ್ ಪೂರ್ಣಚಂದ್ರ ಅಂತ ಹೇಳಿ ಏಜೆಂಟ್ ಏನಿದ್ರು ಅವರು 22ನೇ ತಾರೀಕು ಹಾಸನದ ಜಿಲ್ಲಾಧಿಕಾರಿಗಳಿಗೆ, ಅವೆಲ್ಲ ಮತ್ತೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಹಾಸನದ ಜಿಲ್ಲಾಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಕೊಟ್ಟರು.
ಈ ಕೇಸ್ನಲ್ಲಿ ನವೀನ್ ಗೌಡ ಅನ್ನುವ ಒಬ್ಬ ಯುವಕನ ವಿರುದ್ಧ ಆರೋಪ ಬಂತು. ಈತನ ಮೇಲೆ prajwal revanna ಕಂಪ್ಲೇಂಟ್ ಕೊಟ್ಟಿದ್ರು. ನವೀನ್ ಗೌಡ ಹಾಸನದ ಕಾಂಗ್ರೆಸ್ನ ಕಾರ್ಯಕರ್ತ ಮತ್ತು ಬೆಂಗಳೂರಿನಲ್ಲಿ ಒಬ್ಬ ಸಚಿವರ ಬಳಿ ಕೆಲಸಕ್ಕಿದ್ದಾನೆ ನವೀನ್ ಗೌಡ. ಆತ ಆಡಿಯೋ ಯಾವುದೇ ಕ್ಷಣದಲ್ಲಿ ರಿಲೀಸ್ ಆಗುತ್ತೆ ಅಂತ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಆಗಿದ್ದ. ಇವತ್ತು ಆ ನವೀನ್ ಗೌಡನ ವಿರುದ್ಧ HD Kumaraswamy ಆರೋಪ ಮಾಡ್ತಾ ಇದ್ದಾರೆ. ನವೀನ್ ಗೌಡ ಮತ್ತು ಆತ ಸ್ನೇಹಿತರ ಜೊತೆ ಮಾತನಾಡಿರೋ ಆಡಿಯೋ ಅನ್ನ HD Kumaraswamy release ಮಾಡಿದ್ದಾರೆ. ಪ್ರಜ್ವಲ್ ವಿಡಿಯೋ ವೈರಲ್ ಬಗ್ಗೆ ಮಾತನಾಡಿರೋ ಆಡಿಯೋ ಅದು. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮತ್ತು ನವೀನ್ ಗೌಡ ಫೋಟೋವನ್ನ ಪ್ರದರ್ಶನ ಮಾಡಿದ್ದಾರೆ. ಶ್ರೇಯಸ್ ಪಟೇಲ್ ಮತ್ತು ನವೀನ್ ಗೌಡ ಜೊತೆಯಲ್ಲಿರುವಂತಹ ಫೋಟೋ ಪ್ರದರ್ಶನ ಮಾಡಿದ್ದಾರೆ. ಅಂದ್ರೆ ಇಡೀ ಅಶ್ಲೀಲ ವಿಡಿಯೋ ವೈರಲ್ ಹಿಂದೆ ಹಾಸನದ ಕಾಂಗ್ರೆಸ್ ಅಭ್ಯರ್ಥಿಯ ಕೈವಾಡವೂ ಇದೆ ಅಂತ ತೋರಿಸುವ ಸಾಕ್ಷಿಯನ್ನ ಕುಮಾರಸ್ವಾಮಿ ರಿಲೀಸ್ ಮಾಡಿದ್ದಾರೆ. ಇಬ್ಬರು ಜೊತೆಯಲ್ಲಿರುವಂತಹ ಫೋಟೋ ನವೀನ್ ಗೌಡ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದ. ಯಾವುದೇ ಕ್ಷಣದಲ್ಲಿ ಪ್ರಜ್ವಲ್ ಅಶ್ಲೀಲ ವಿಡಿಯೋ ವೈರಲ್ ಆಗುತ್ತೆ, ಕ್ಷಣಗಣನೆ ಅನ್ನುವಂತಹ ಪೋಸ್ಟ್ ಹಾಕಿದ್ದ ಈತ ಶ್ರೇಯಸ್ ಪಟೇಲ್ ಜೊತೆಗಿರುವಂತಹ ಫೋಟೋ ಜೊತೆಗೆ ನವೀನ್ ಗೌಡ ತನ್ನ ಸ್ನೇಹಿತರ ಜೊತೆ ಮಾತನಾಡಿರುವಂತಹ ಆಡಿಯೋವನ್ನ HD Kumaraswamy release ಮಾಡಿದ್ದಾರೆ.
700 ಪೆನ್ ಡ್ರೈವ್ಗಳನ್ನು ಸರ್ಕ್ಯುಲೇಟ್ ಮಾಡಿದ್ದೇನೆ ಅಂತಾನೆ. ನೋಡಿ, ಪಾಪ ದೇವರಾಜೇಗೌಡರದು ಪಾಪ ನೀವು ನೆನ್ನೆ ಗ್ರಿಲ್ ಮಾಡ್ತಾ ಇದ್ರಿ.
ಸಮಾಚಾರ.
ಸಮಾಚಾರ ಹೇಳು.
ಎಲೆಕ್ಷನ್ ಎಲ್ಲ ಡ್ಯೂಟಿ ಮುಗಿಸೋದಾ?
ಹಾ,
ಎಲೆಕ್ಷನ್ ಡ್ಯೂಟಿ ಎಲ್ಲ ಮುಗಿಸಿ ಹೋದ?
ಎಲೆಕ್ಷನ್ ಡ್ಯೂಟಿ ಮುಗಿಸಿ ಪ್ರಜ್ವಲ್ ಪ್ಲೈನ್ ಹತ್ಸಿ ಹೊಡೆದೆ.
ಸಮಾಚಾರಗಳು?
ನೀವು ಕೇಸ್ ಮಾಡೋರೆ, ಅದೇ ಸಮಾಚಾರ. ತನಿಖೆ ಕರೀತಾರೆ, ಹೋಗ್ಬೇಕು.
ಅಯ್ಯೋ, ಏ ಹಾಸನಲ್ಲಿ?
ಬೆಂಗಳೂರಲ್ಲಿ ಕರಿ ಈಗ ಕೇಸ್ ಆಗ್ಯದ ಹಾಸನದಲ್ಲಿ, ಬಟ್ ಇವರು SIT team ಈಗ ಫಾರ್ಮ್ ಮಾಡಿದ್ದಾರೆ ಅವನ್ನ ಅರೆಸ್ಟ್ ಮಾಡೋಕ್ಕೆ.
ಹಾ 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 ಹಾ.
ಅವ್ರು ಎನ್ಕ್ವೈರಿ ಕರೀತಾರೆ ನನಗೆ.
ಹಾ,
ರೆಡಿಯಾಗಿ ಎವಿಡೆನ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀನಿ, ಯಾವಾಗ ಫೋನ್ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಹ್ಮ್.
ಮತ್ತೆ ವಿಶೇಷಗಳು? ನಮ್ಗೆ ಒಂದೇ ಒಂದು ವಿಡಿಯೋ ಸಿಗ್ಲಿಲ್ಲಲ್ಲ ಮಗ.
ನಮ್ಮ ಹತ್ರ ಹಂಗೆ ಸಿಗಲ್ಲ ಅವೆಲ್ಲ. ನಮ್ದೇನಿದ್ರು ಪೆನ್ ಡ್ರೈವ್, WhatsApp ಗಿಟ್ಸಪ್ ಇಲ್ಲ.
ಎಲ್ಲ ಪೆನ್ ಡ್ರೈವ್.
ನೀನ್ ಹೇಳಿ.
ಆನ್ ಬೆಳಗ್ಗೆ 700 ಪೆನ್ ಡ್ರೈವ್ ಕಳಿಸಿದ್ದೆ.
ಆನ್ಬಳಿಗ ಆನ್ಬಳಿ ಯಾರ ಹತ್ರ ಕಳ್ಸಿದೆ?
ಹ್ಮ್.
ಆನ್ಬಳಲ್ಲಿ ಯಾರಿಗೆ?
ಟೋಟಲ್ ನಮ್ಮ ಆನ್ಬಾರ್ಡ್ ಒಬ್ರಿಗೆ 700 ಕಳ್ಸೀನಿ.
ಆನ್ಬಳಲ್ಲಿ ಯಾರ ಕೈ ಕಳ್ಸಿದಿ ಹೇಳು?
ಹ್ಮ್.
ನವೀನ್
ರವಿ ಅಲ್ಲಿ ನಾನು ಹೇಳಂಗಿಲ್ಲ ಹೆಸರು.
ಗೌಡ ಆ ಕಡೆ, ಅವನ ಸ್ನೇಹಿತ ಇನ್ನೊಬ್ಬ.
ಹಾ, ಸರಿ.
ವಿಡಿಯೋ ಬಿಡುಗಡೆ ಅಂತಕ್ಕಂಥದ್ದು ಕ್ಷಣಗಣನೆ 8 PM ಅಂತ ಹೇಳಿರ್ತಕ್ಕಂಥವನು ನವೀನ್ ಗೌಡ ಅಂತ ಹೇಳಿ, ನವೀನ್ ಗೌಡ ಅಂತ ಹೇಳಿ. ಇಲ್ಲಿ ಅದು ಒಂದು ಭಾಗ. ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅಂತೇಳಿ ಪೋಲಿಂಗ್ ಏಜೆಂಟ್ ಏನಿದ್ದಾನೆ, ನಮ್ಮ ಕ್ಯಾಂಡಿಡೇಟ್ನ ಪೋಲಿಂಗ್ ಏಜೆಂಟು, ಅವರು ಪೊಲೀಸ್ ಅಧೀಕ್ಷಕರು ಜಿಲ್ಲಾಧಿಕಾರಿಗಳಿಗೆ ಏನೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ FIRನಲ್ಲಿ 4 ಜನಗಳ ಮೇಲೆ ಕೊಟ್ಟಿದ್ದಾರೆ, 5 ಜನಗಳ ಮೇಲೆ ಬಹುಶಃ. ಅದರಲ್ಲಿ ಪ್ರಮುಖವಾಗಿ ನವೀನ್ ಗೌಡ, ಕಾರ್ತಿಕ್ ಗೌಡ, ಚೇತನ್ ಅಂತ ಹೇಳಿ, ಮತ್ತು ಅದೆಂಥದ್ದು ಪುಟ್ಟಿ ಅಲ್ಲ ಪುಟ್ಟಿ ಆಲಿಯಾಸ್ ಪುಟ್ಟರಾಜು.
ಚಿಟ್ಟಿ ಚಿಟ್ಟಿ.
ಹೀಗೆ ಕಂಪ್ಲೇಂಟ್ ಏನು ಕೊಟ್ಟರು, ಈ ಕ್ಷಣದವರೆಗೆ ಈಗಾಗಲೇ 15 ದಿನ ಆಯಿತು. ಈ ಕ್ಷಣದವರೆಗೆ ಆ ಕಂಪ್ಲೇಂಟ್ ಏನು ರಿಸೀವ್ ಮಾಡಿದ್ದಾರೆ, ಯಾವುದೇ ರೀತಿಯ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ. ಯಾವುದೇ
HD Kumaraswamy ಮಾಡ್ತಿರುವಂತಹ ಆರೋಪ ಇದು. prajwal revanna ಅಶ್ಲೀಲ ವಿಡಿಯೋ ವೈರಲ್ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ, DK Shivakumar ಕೈವಾಡ ಇದೆ, ಸುರ್ಜೇವಾಲಾ ಕೈವಾಡ ಇದೆ, ಜೊತೆಗೆ ಹಾಸನದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಕೈವಾಡ ಇದೆ. ನವೀನ್ ಗೌಡ ಕಾಂಗ್ರೆಸ್ನ ಕಾರ್ಯಕರ್ತ, ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದ 21ನೇ ತಾರೀಕು 8 PM video ರಿಲೀಸ್ಗೆ ಕ್ಷಣಗಣನೆ ಅಂತ. ಆತ ಮತ್ತು ಆತನ ಸ್ನೇಹಿತರ ಜೊತೆ ಮಾತನಾಡಿರುವಂತಹ ಆಡಿಯೋ ವಿಡಿಯೋಗಳ ಬಗ್ಗೆ ಮಾತನಾಡ್ತಾರೆ.
Prajwal Revanna ಪರ ನಾನು ನಿಲ್ಲಲ್ಲ ಅಂತ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ. ಆದರೆ ಮಹಿಳೆಯರ ಮಾನ ಹರಾಜು ಮಾಡಿರೋದು ಕಾಂಗ್ರೆಸ್ ಸರ್ಕಾರ. DK Shivakumar ಹಾಸನದ ಕಾಂಗ್ರೆಸ್ನ ಅಭ್ಯರ್ಥಿ ರಾಜಕಾರಣಕ್ಕೋಸ್ಕರ ಈ ವಿಡಿಯೋಗಳನ್ನು ವೈರಲ್ ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ನೇರವಾದಂತಹ ಆರೋಪ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.